ಇವತ್ತು ಅಪ್ಪು ನಮ್ಮ ನಡುವೆ ಇಲ್ಲ, ಆದರೆ ಅವರ ನೆನಪುಗಳು ಸದಾ ಜೀವಂತ. ಈ ನೆನಪುಗಳಲ್ಲಿಯೇ ಬದುಕು ದೂಡುವ ಪ್ರಯತ್ನವನ್ನು ಅಭಿಮಾನಿಗಳು ಮಾಡುತ್ತಿದ್ದಾರೆ, ದೊಡ್ಡಮನೆಯ ಸದಸ್ಯರು ಕೂಡ ಮಾಡುತ್ತಿದ್ದಾರೆ. ಅಪ್ಪು 50ನೇ ಜಯಂತಿಯಂದು ಮನೆ ಮಗನನ್ನು ನೆನೆದು ಭಾವುಕರಾಗಿದ್ದಾರೆ. ಅಪ್ಪು ಇರಬೇಕಿತ್ತು ಎಂದು ಕಣ್ಣೀರು ಹಾಕಿದ್ದಾರೆ. ಇಂದು ಅಪ್ಪು ಜಯಂತಿ ಹಿನ್ನೆಲೆ ಸ್ಮಾರಕಕ್ಕೆ ಪೂಜೆ ಸಲ್ಲಿಸಿದ ಶಿವಣ್ಣ, 50ನೇ ವರ್ಷದ ಹುಟ್ಟುಹಬ್ಬಕ್ಕೆ ಅಪ್ಪು ನಮ್ಮ ನಡುವೆ ಇರಬೇಕಿತ್ತು, ಆದರೆ ಅವನು ಇಲ್ಲ ಎಂಬ ಸತ್ಯದ ಅರಿವು ಆದಾಗ ತುಂಬ ನೋವಾಗುತ್ತೆ ಎಂದು ಹೇಳಿದ್ದಾರೆ. ಅವನ ಕೆಲಸಗಳಿಂದ, ವ್ಯಕ್ತಿತ್ವದಿಂದ ಅಪ್ಪು ಅಜರಾಮರ ಆಗಿದ್ದಾನೆ, ಅಭಿಮಾನಿಗಳ ಮನಸ್ಸಿನಲ್ಲಿದ್ದಾನೆ ಎಂದಿರುವ ಶಿವಣ್ಣ, ಅಪ್ಪು ಇಲ್ಲೇ ನಮ್ಮ ಜೊತೆ ಎಲ್ಲೋ ಇದ್ದಾನೆ ಎಂದು ಅನಿಸುತ್ತೆ ಎಂದು ಹೇಳಿದ್ದಾರೆ. ಅಪ್ಪು ಹುಟ್ಟುಹಬ್ಬ ಅಂದರೆ ಹೇಳಲು ಸಾಕಷ್ಟಿದೆ. ಚಿಕ್ಕ ವಯಸ್ಸಿನಲ್ಲಿಯೇ ಸ್ಟಾರ್ಡಮ್ ತಗೊಂಡು ಬಂದವನು ಅವನು. ಹೀರೋ ಆಗಿ ದೊಡ್ಡ ಯಶಸ್ಸನ್ನು ಕಂಡವನು ಅವನು. ಚಿಕ್ಕವನಿದ್ದಾಗಲೇ ಜನರ ಮನಸ್ಸು ಗೆದ್ದು ಸ್ಥಾನ ಪಡೆದವನು ಅವನು. ಇವತ್ತು ಅವನು ನಮ್ಮ ನಡುವೆ ಇಲ್ಲ ಎಂದು ಊಹಿಸಿಕೊಳ್ಳೋಕೆ ಭಾರಿ ಕಷ್ಟ ಆಗ್ತಿದೆ ಎಂದು ಹೇಳಿದ್ದಾರೆ ಶಿವಣ್ಣ. ಅಪ್ಪು ಚಿತ್ರ ಮರುಬಿಡುಗಡೆಯಾಗಿದೆ, ಆದರೆ ಶಿವಣ್ಣ ಮಾತ್ರ ನೋಡಿಲ್ಲವಂತೆ. ಈ ಕುರಿತು ಕೂಡ ಮಾತನಾಡಿರುವ ಶಿವಣ್ಣ, ತಾವು ಯಾಕೆ ಇನ್ನೂ ಅಪ್ಪು ಚಿತ್ರ ನೋಡಿಲ್ಲ ಎನ್ನುವುದಕ್ಕೆ ಕಾರಣ ಕೊಟ್ಟಿದ್ದಾರೆ. ನನಗೆ ಅಪ್ಪು ಸಿನಿಮಾವನ್ನು ನೋಡೋಕೆ ಇಷ್ಟ ಇಲ್ಲ, ಕಾರಣ ನನಗೆ ಅಪ್ಪುನ ನೋಡೋಕೆ ಧೈರ್ಯ ಇಲ್ಲ, ತುಂಬ ನೋವಾಗುತ್ತೆ ಎಂದು ಹೇಳಿದ್ದಾರೆ. ಶಿವಣ್ಣ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.